Hi, good morning, another mini vlog. So ಇವತ್ತು ಪೂಜೆ ಯಾವ ರೀತಿ ಇರುತ್ತೆ ನಮ್ಮ ಮನೇಲಿ ಸಿಂಪಲಾಗಿ ಪೂಜೆ ಅನ್ನೋದನ್ನ ತೋರಿಸ್ತೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಫಾಲೋ ಮಾಡದೆ ವಿಡಿಯೋ ನೋಡ್ತೀರೆ ಫಾಲೋ ಮಾಡ್ಕೊಂಬಿಡಿ. ಈ ಸ್ಯಾರಿ ಬಂದು ಅಮ್ಮ ಕೊಡಿಸಿದ್ದು. ಸೊ ಇಷ್ಟು ಸಖತ್ತಾಗಿದೆ ನೋಡಿ, ತುಂಬಾ ಇಷ್ಟ ನನಗೆ ಇದು ಕಲರ್ ಗ್ರೀನ್ ಆ್ಯಂಡ್ ಯೆಲ್ಲೋ ಇಷ್ಟು ಚೆನ್ನಾಗಿದೆ ಕಾಂಬಿನೇಷನು, ಸಖತ್ತಾಗಿ ಕಾಣ್ತಾ ಇದ್ದೀನಿ ಅಂತ ನನಗೆ ನಾನೇ ಅಂದ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಬೆಳಿಗ್ಗೆನೇ ಎದ್ದು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ರಂಗೋಲಿ ಬಿಟ್ಟು ಹೂವೆಲ್ಲ ಹಾಕೋಷ್ಟ್ರಲ್ಲಿ ಹಾಫ್ ಆನ್ ಅವರ್ ಆಗೇ ಬಿಡ್ತು. ಸೊ ನೋಡ್ತಾ ಇರ್ಬೋದು, ತುಂಬ ಸಿಂಪಲಾಗಿ ರೆಡಿ ಮಾಡಿದ್ದೀನಿ ಎಲ್ಲನೂ. ಹಬ್ಬ ಅಂದರೆ ತುಂಬ ಗ್ರ್ಯಾಂಡಾಗಿ ಎಲ್ಲ ರೆಡಿ ಮಾಡಿರ್ತೀನಿ. ಸೊ ಈ ಥರ ನಾರ್ಮಲ್ ಪೂಜೆ ಎಲ್ಲ ಸಿಂಪಲಾಗೆ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸೊ ನನಗೆ ಪೂಜೆ ಎಲ್ಲ ಮಾಡೋದು ತುಂಬ ತುಂಬ ತುಂಬಾ ಇಷ್ಟ ನನಗೆ ಫಸ್ಟಿಂದನೂ ಅಷ್ಟೇ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ನಾನು ಪೂಜೆ ಎಲ್ಲ ಮಾಡೋದ್ರಿಂದ. ಎಷ್ಟೇ ಈ ಸಂಸಾರದ ಜಂಜಾಟ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸಂಸಾರದಲ್ಲಿ ನಾವು ಕೋಪ ಮಾಡ್ಕೊಳ್ಳದೆ ಇರೋ ದಿನವೇ ಇಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ಒಂದಲ್ಲ ಒಂದು ಸೆಕೆಂಡಲ್ಲಿ ಕೋಪ ಅನ್ನೋದು ಬಂದೇ ಬಂದಿರುತ್ತೆ. ಸೊ ಅದು ಎಲ್ಲರ ಲೈಫಲ್ಲೂ ಅಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ. ಏನಾದರೂ ಒಂದು ವಿಷಯಕ್ಕೆ ಕೋಪ ಅನ್ನೋದು ಬಂದಿರುತ್ತೆ, ಅದು ಅಲ್ಲಿದಲ್ಲೇ ಸರಿ ಹೋಗಿರುತ್ತೆ ಅಷ್ಟೇ. ಸೊ ಈ ರೀತಿಯಾಗಿ ನಾನು ನಮ್ಮ ಮನೆಯಲ್ಲಿ ಇವತ್ತು ಸಿಂಪಲ್ ಪೂಜೆನ ಮಾಡಿಕೊಂಡೆ. ಇದಾದಮೇಲೆ ಟೀ ಕುಡಿದು ಇವತ್ತು ನನ್ನ ಮಗಳಿಗೆ ಟಿಫನ್ ಬಾಕ್ಸ್ಗೆ ಅಂತೇಳಿ ನಾನು ನೀರು ದೋಸೆ, ಚಟ್ನಿ ಮತ್ತು ಶಂಕರ್ಪಾಳಿ ಹಾಗೆ ಪಪ್ಪಾಯ ಇತ್ತು ಕಟ್ ಮಾಡಿ ಹಾಕ್ಕೊಂಡೆ. ಇಷ್ಟು ರೆಡಿ ಮಾಡಿಕೊಟ್ಟೆ ಸ್ನೇಹಿತರೆ. ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ ಬೆಳಿಗ್ಗೆನೇ ಪೂಜೆ ಮಾಡಿಬಿಟ್ರೆ. ನಮಗೆ ಅಂತ ಅಲ್ಲ, ಸೊ ಹಸ್ಬೆಂಡ್ಗೆ ಆಗಲಿ, ನಮ್ಮ ಮಾವ ಅವ್ರಿಗೆ ಆಗಲಿ, ಮಕ್ಕಳಿಗೆ ಆಗಲಿ, ಆ ಧೂಪದ ಹೊಗೆ ಎಲ್ಲ ಮನೆಯೆಲ್ಲ ತುಂಬಿಕೊಂಡಿದ್ರೆ, ಆ ದೇವ್ರ ಮನೆಯಲ್ಲಿ ದೀಪ ಬೆಳಗ್ತಾ ಇದ್ದರೆ ಅವ್ರಿಗೂ ಅಷ್ಟೇ ಏನೋ ಒಂಥರ ಪೀಸ್ಫುಲ್ ಅನಿಸ್ತಾ ಇರುತ್ತೆ ಮನೇಲಿರೋದಕ್ಕೆ ಅಂತಲೇ. ಸೊ ಹಾಗಾಗಿ ನಾನು ಈ ಥರ ವಾರ ಎಲ್ಲ ಮಾಡಿದಾಗ ಅದು ಗೊತ್ತಿಲ್ಲ ನನಗೆ, ಈ ಥರ ಗ್ಯಾಸ್ ಮೇಲೆಲ್ಲ ರಂಗೋಲಿ ಬಿಟ್ಟಿರ್ತೀನಿ. ಅವಾಗಿಂದನೂ ಅದು ರೂಢಿ ಆಗಿಬಿಟ್ಟಿದೆ ನನಗೆ. ಅಮ್ಮ ಮನೇಲಿದ್ದಾಗಿಂದನೂ ಅಷ್ಟೇ. ಅವಾಗೆಲ್ಲ ಮಣ್ಣಿನ ಒಲೆ ಇರ್ತಾಯಿತ್ತು, ತೊಪ್ಪೆ ಎಲ್ಲ ಸಾರಿಸಿ ಅದ್ರ ಮೇಲೆ ರಂಗೋಲಿ ಬಿಡ್ತಾಯಿದ್ವಿ ನಾವು. ನಾನು ಚಿಕ್ಕವಳಿರುವಾಗ ಗರಿ ಮನೆಯಲ್ಲಿ ಹುಟ್ಟಿ ಬೆಳೆದಂಥವಳು. ನನಗೆ ಎಲ್ಲ ಕಷ್ಟ ಸುಖ ಎಲ್ಲ ನೋಡಿದ್ದೀನಿ. ತೊಪ್ಪೆ ಎಲ್ಲ ಒಂದು ಬಕೆಟ್ ತರೋದು, ತಾರಿಸೋದು, ಸೊ ಒಲೆ ಎಲ್ಲ ಸಾರಿಸ್ತಾ ಇದ್ವಿ, ಗೋಡೆಗೆಲ್ಲ ತಾರಿಸ್ತಾ ಇದ್ವಿ, ರಂಗೋಲಿ ಬಿಡೋದು, ಈ ರೀತಿ ಇರ್ತಾಯಿತ್ತು ನಮ್ಮ ಲೈಫ್ ಅವಾಗ. ಈಗೆಲ್ಲ ಫುಲ್ ಚೇಂಜಸ್ ಬಿಡಿ, ಆ ಥರ ಲೈಫ್ ಸಿಗೋದೇ ಇಲ್ಲ, ಹುಡುಕಿದ್ರೂ ಸಿಗಲ್ಲ ಇವಾಗ. ನಾವೇ ಕ್ರಿಯೇಟ್ ಮಾಡ್ಕೊಬೇಕಷ್ಟೇ ಆ ಥರ ಮಾಡಬೇಕು ಅಂತ ಅಂದರೆ. ಸೊ ಏನೋ ಒಂಥರ ಖುಷಿ ಈ ಥರ ಎಲ್ಲ ನಾನು ರಂಗೋಲಿ ಎಲ್ಲ ಬಿಟ್ಟರೆ ಹಳೇ ಫೀಲ್ ಬರ್ತಾ ಇರುತ್ತೆ. ಹಾಗಾಗಿ ನಾನು ತುಂಬ ನೆನೆಸ್ಕೊಳ್ತಾ ಇರ್ತೀನಿ. ಸೊ ನಾವು ಬೆಳೆದು ಬಂದಿರೋ ದಾರಿನ ಮರಿಬಾರ್ದು ಅಂತಾರಲ್ಲ, ಹಾಗೆ ನಾನು ಚಿಕ್ಕವಳಿದ್ದಾಗ ಯಾವ ರೀತಿ ಇದ್ವಿ, ಹೇಗೆಲ್ಲ ಕಷ್ಟಪಟ್ವಿ, ಹೇಗೆಲ್ಲ ಇತ್ತು ನಮ್ಮ ಜೀವನ ಅನ್ನೋದನ್ನ ಪ್ರತಿ ಕ್ಷಣವೂ ನೆನೆಸ್ಕೊಳ್ತಾ ಇರ್ತೀವಿ. ಈಗ ಬಾಕ್ಸ್ ರೆಡಿ ಮಾಡಿದ್ದಾಯಿತು. ಅವಳಿಗೆ ಹಾಲು ಕೊಟ್ಟು ಕರ್ಕೊಂಡು ಹೋದೆ. ಇನ್ನೂ ಸ್ವಲ್ಪ ಕೈ ನೋವಿದೆ, ಲಾಸ್ಟ್ ಟೈಮ್ ಬಿದ್ದು ಬಂದಿದ್ಲಲ್ಲ ಅದು.
ಆದರೂ ಕೂಡ ಈಗ ಸ್ಕೂಲ್ ಶುರು ಆಗಿರೋದ್ರಿಂದ ಅಬ್ಸೆಂಟ್ ಹಾಕ್ಸೋದು ಬೇಡ ಅಂತೇಳಿ ಕಳಿಸ್ದೆ. ಅಲ್ಲಿಂದ ಬಂದಮೇಲೆ ಪಾಪು ನೋಡಿ ಸ್ನಾನ ಮಾಡಿಸ್ದೆ. ಯಾವ ರೀತಿ ಆಡ್ತಾ ಇದ್ದಾನೆ ಅಂತೇಳಿ. ಅವನಿವಾಗ ದೊಡ್ಡೋನಾದಂಗೆ ಫೀಲ್ ಮಾಡ್ತಾ ಇರ್ತಾನೆ.
ಆಯ್ತು. ನನಗೆ ಇದು ಬತ್ತೆ, ನಾನು ಹಾಕೋಬೇಕು.
ಹಾಕು.
ಹಂಗೆ ಹಂಗೆ ಇನ್ನೊಮ್ಮೆ
ಹಾಂ.
ಹಿಂಗೆ ಹಿಂಗೆ ಮಾಡಬೇಕು ಅಂದೆ.
ಹಾಂ.
ಕುಚಿ ಬಂದೆ.
ಹಾಂ.
ಹಿಂಗೆ ಮಾಡ್ಕೊಂಬಂದೆ.
ಹಾಂ.
ಅಲ್ಲಿನ ಹಿಂಗೆ ಮಾಡಬೇಕು ಅಂದ್ರೆ ಹಂಗೆ ಹಿಂಗೆ ಮಾಡಬೇಕು.
ಹಾಂ. ಹಾಂ. ಹೌದಾ?
ಹಾಂ.
Wow, super.
ಕೊಲಿಲಿ.
ಸೊ ನೋಡಿದ್ರಲ್ಲ ನನ್ನ ಮಗನ ತುಂಟಾಟ ಆಟನ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you so much.